ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ಚತುರ್ಭುಜಗಳ ಪರಿಚಯ ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಇದರಲ್ಲಿ ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿಯೇ ತಪ್ಪೇ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಹೆಚ್ಚುವರೆಗೂ ಅಂದರೆ ಎಂಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಆಯತಗಳು ಚೌಕಗಳು, ಇದನ್ನು ಒಂದೊಂದೇ ನೋಡ್ಕೊಂತ ಹೋಗೋಣ ಮುಂದಿನ ಸ್ಲೈಡಲ್ಲಿ. ಮೊದಲನೇದು, ಎಲ್ಲ ಆಯತಗಳು ಚೌಕಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಇದು ಸರಿನೋ ತಪ್ಪು ಅಂತ ನೋಡೋದಾದರೆ ಈ ಸ್ಟೇಟ್ಮೆಂಟ್ ಏನಿದೆ ಇದು ತಪ್ಪು. ಕಾರಣ ಏನಪ್ಪ ಅಂತಂದರೆ ನೋಡಿ, ಆಯತದ ಎಲ್ಲ ಬಾಹುಗಳು ಸಮನಾಗಿದ್ದಾಗ ಮಾತ್ರ ಅದು ಚೌಕ ಆಗುತ್ತೆ ನೋಡಿ. ಆದರೆ ಆಯತದಲ್ಲೇನು ಅಭಿಮುಖ ಬಾಹುಗಳು ಮಾತ್ರ ಏನಾಗಿರ್ತವೆ, ಸಮನಾಗಿರ್ತವೆ. ಹಾಗಾಗಿ ಎಲ್ಲ ಆಯತಗಳು ಚೌಕ ಅನ್ನೋದು ತಪ್ಪು ಸ್ಟೇಟ್ಮೆಂಟ್ ಆಗಿದೆ. ಇನ್ನು ಎರಡನೇದು, ಎಲ್ಲ ವಜ್ರಾಕೃತಿಗಳು ಸಮಾಂತರ ಚತುರ್ಭುಜಗಳು ಅಂತ ಕೊಟ್ಟಿದ್ದಾರೆ. ಎಲ್ಲ ವಜ್ರಾಕೃತಿಗಳು, ಇದಕ್ಕೆ ಸರಿ. ಕಾರಣ ಏನು ಅಂತಂದರೆ ಎಲ್ಲ ವಜ್ರಾಕೃತಿಗಳ ಅಭಿಮುಖ ಕೋನಗಳು ಸಮನಾಗಿರ್ತವೆ ಮತ್ತು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ನೋಡಿ, ಅಭಿಮುಖ ವಜ್ರಾಕೃತಿ, ಅಭಿಮುಖ ಕೋನಗಳು ಸಮ, ಆಮೇಲೆ ಇದರಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಏನು ಅಂದರೆ ಎಕ್ಸಾಕ್ಟಾಗಿ ನಡ ಮಧ್ಯ ಇಲ್ಲಿ ಈ ಭಾಗ ಈ ಭಾಗ ಸಮ ಇರುತ್ತೆ ಅಂತ. ಹಾಗಾಗಿ ಎರಡನೇ ಸ್ಟೇಟ್ಮೆಂಟ್ ಸರಿ ಇದೆ. ಇನ್ನು ಮೂರನೇದು, ಎಲ್ಲ ಚೌಕಗಳು ವಜ್ರಾಕೃತಿಗಳು ಮತ್ತು ಆಯತಗಳೇ ಆಗಿರ್ತವೆ ಅಂತ. ಎಲ್ಲ ಚೌಕಗಳು ಸರಿ. ಕಾರಣ ಏನು ಅಂತಂದರೆ ಚೌಕಗಳು ವಜ್ರಾಕೃತಿ ಮತ್ತು ಆಯತ ಎರಡರ ಲಕ್ಷಣಗಳನ್ನು ಹೊಂದಿರ್ತವೆ. ನೋಡಿ, ಇದು ಚೌಕ, ಇದು ನೋಡಿ ವಜ್ರಾಕೃತಿ ಇದ್ದಂಗೂ ಇದೆ, ಹೌದಾ? ಇದನ್ನು ಸ್ವಲ್ಪ ಕ್ರಾಸಾಗಿ ಹಿಂಗೆ ಬರೆದ್ಬಿಟ್ರೆ ಸೇಮ್ ವಜ್ರಾಕೃತಿ ಆಗ್ಬಿಡುತ್ತೆ, ಹೌದಾ? ಆಮೇಲೆ ಆಯತದಲ್ಲೇನು ಅಭಿಮುಖ ಬಾಹುಗಳು, ಹೌದಾ? ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರ್ತವೆ. ನೋಡಿ, ಇದರಲ್ಲಿ ನೋಡಿ ಸಮ, ಅಭಿಮುಖ ಬಾಹುಗಳು ಸಮ. ಆಮೇಲೆ ಅಭಿಮುಖ ಕೋನಗಳು ಸಹ ಸಮನಾಗಿರ್ತವೆ. ನೋಡಿ, ಇದರಲ್ಲೂ ಅಷ್ಟೇ ಅಭಿಮುಖ ಕೋನ ಸಮನಾಗಿ ನೋಡಿ, ಹಾಗಾಗಿ ಆಯತದಲ್ಲೂ ಅಷ್ಟೇ ವಜ್ರಾಕೃತಿಯಲ್ಲೂ ಅಷ್ಟೇ. ಹಾಗಾಗಿ ಎಲ್ಲ ಚೌಕಗಳು ವಜ್ರಾಕೃತಿಗಳು ಮತ್ತು ಕರ್ಣಗಳೇ ಆಗಿರ್ತವೆ ಅಂತ.
ಡಿ ಸ್ಟೇಟ್ಮೆಂಟು, ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳು ಅಲ್ಲ ಅಂತ. ಇದು ತಪ್ಪು. ಕಾರಣ ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜವೂ ಸಹ ಆಗಿರುತ್ತೆ ಅಂತ. ನೋಡಿ, ಇದು ಚೌಕ ಅಂತಂದರೆ ಇದರ ಅಭಿಮುಖ ಬಾಹುಗಳು ಪರಸ್ಪರ ಸಮ ಮತ್ತು ಸಮಾಂತರ ಆಗಿರ್ತವೆ. ನೆನ್ಪಿಟ್ಕೊಳ್ಳಿ, ಸಮ ಮತ್ತು ಸಮಾಂತರ ಆಗಿರ್ತವೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪು. ಈ ಸ್ಟೇಟ್ಮೆಂಟು ಎಲ್ಲ ಪತಂಗಗಳು ವಜ್ರಾಕೃತಿಗಳಾಗಿರ್ತವೆ ಅಂತ. ಎಲ್ಲ ಪತಂಗಗಳು, ಪತಂಗ ಅಂದರೆ ಗಾಳಿಪಟ, ಇದು ತಪ್ಪು ಸ್ಟೇಟ್ಮೆಂಟು. ಕಾರಣ ಎಲ್ಲ ಪತಂಗಗಳ ಎಲ್ಲ ಬಾಹುಗಳು ಸಮನಾಗಿರೋದಿಲ್ಲ. ಆದರೆ ವಜ್ರಾಕೃತಿಯಲ್ಲಿ ಏನಾಗಿರುತ್ತೆ ನೋಡಿ, ಇದು ಪತಂಗ ಅಂತಂದರೆ ಇದರ ಎಲ್ಲ ಬಾಹುಗಳು ಸಮನಾಗಿರಲ್ಲ, ಹೌದಾ? ಒಂದು ಜೊತೆ ಬಾಹುಗಳು ಮಾತ್ರ ಸಮನಾಗಿರ್ತವೆ ನೋಡಿ. ಆದರೆ ವಜ್ರಾಕೃತಿಯಲ್ಲಿ ಏನಾಗಿರುತ್ತೆ, ಎಲ್ಲ ಬಾಹುಗಳು ಇದೇ ಸೇಮ್ ಚೌಕ ಇದ್ದಂಗಿರುತ್ತೆ, ಹೌದಾ? ಹಿಂಗೆ ಎಲ್ಲ ಬಾಹುಗಳು ಇದರಲ್ಲಿ ವಜ್ರಾಕೃತಿಯಲ್ಲಿ ಸಮನಾಗಿರ್ತವೆ. ಹಾಗಾಗಿ ಪತಂಗಗಳು ವಜ್ರಾಕೃತಿ ಆಗಿರ್ತವೆ ಅನ್ನೋ ಸ್ಟೇಟ್ಮೆಂಟ್ ತಪ್ಪು. ನಂತರ ಎಫ್, ಎಲ್ಲ ವಜ್ರಾಕೃತಿಗಳು ಪತಂಗಗಳೇ ಆಗಿದ್ದಾವೆ ಅಂತ. ನೋಡಿ, ಈ ಸ್ಟೇಟ್ಮೆಂಟ್ಗೂ ಈ ಸ್ಟೇಟ್ಮೆಂಟ್ಗೂ ಏನು ವ್ಯತ್ಯಾಸ ನೋಡಿ. ಎಲ್ಲ ವಜ್ರಾಕೃತಿಗಳು ಪತಂಗಗಳಾಗಿದ್ದಾವೆ, ಇದು ಸರಿ. ಎಲ್ಲ ವಜ್ರಾಕೃತಿಗಳು ಪತಂಗದ ಲಕ್ಷಣಗಳನ್ನು ಹೊಂದಿರ್ತವೆ, ಆದರೆ ಪತಂಗ ವಜ್ರಾಕೃತಿ ಲಕ್ಷಣವನ್ನು ಹೊಂದಿರಲ್ಲ ಅಂತ ಹೇಳ್ಬೋದು ನಾವು, ಹೌದಾ? ನೋಡಿ, ಇದು ವಜ್ರಾಕೃತಿ ಅಂತಂದರೆ ಇದರಲ್ಲೇನು ಇವೆರಡು ಪಾರ್ಶ್ವ ಕೋನಗಳು ಏನಾಗಿರ್ತವೆ, ಪಾರ್ಶ್ವ ಬಾಹುಗಳು ಅಂತ ಕರಿಬೋದು ನಾವು. ಪಾರ್ಶ್ವ ಬಾಹುಗಳು ಸಮನಾಗಿರ್ತವೆ, ಇಲ್ಲಿ ಸಮನಾಗಿದೆ. ಹ್ಞೂ ನೋಡಿ, ವಜ್ರಾಕೃತಿ ಪಾರ್ಶ್ವ ಬಾಹುಗಳು ಸಮನಾಗಿದ್ದಾವೆ, ಇದರಲ್ಲೂ ಪತಂಗದಲ್ಲೂ ಸಮನಾಗಿದೆ, ಹಾಗಾಗಿ ಅದರ ಲಕ್ಷಣ ಹೊಂದಿದೆ. ಜಿ ಸ್ಟೇಟ್ಮೆಂಟು, ಎಲ್ಲ ಸಮಾಂತರ ಚತುರ್ಭುಜಗಳು ತ್ರಾಪಿಜ್ಯಗಳಾಗುತ್ತವೆ ಅಂತ. ಇದು ಸರಿ. ತ್ರಾಪಿಜ್ಯ ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುತ್ತೆ, ಹಾಗಾಗಿ ತಗೋಬೋದು. ನೋಡಿ, ಇದು ತ್ರಾಪಿಜ್ಯ ಅಂತಂದರೆ ಇದು ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುತ್ತೆ, ಹಾಗಾಗಿ ಇದನ್ನು ತಗೋಬೋದು ಈ ಸ್ಟೇಟ್ಮೆಂಟು. ನೆಕ್ಸ್ಟ್ ಎಚ್, ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗಿರ್ತವೆ ಅಂತ. ಎಲ್ಲ ಚೌಕಗಳು ಸರಿ. ಕಾರಣ ಏನು ಅಂತಂದರೆ ಎಲ್ಲ ಬಾಹುಗಳು ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರ್ತವೆ ಅಂತ. ಅಂದರೆ ಎಲ್ಲ ಚೌಕಗಳಿದು, ಬಾಹು ಅಲ್ಲ, ಎಲ್ಲ ಚೌಕಗಳು ಒಂದು ಜೊತೆ ಕನಿಷ್ಠ ಸಮಾಂತರ ಬಾಹುಗಳನ್ನಂತೂ ಹೊಂದಿರ್ತವೆ ಚೌಕ, ಹೌದಾ? ಈಗ ಚೌಕದ ಚಿತ್ರ ನೋಡೋಣ. ನೋಡಿ, ಈ ಚೌಕ ಕನಿಷ್ಠ ಒಂದು ಜೊತೆ ಸಮಾಂತರ ಬಾಹು ಇರೋದ್ರಿಂದ ಇದೇನಿದು ನೋಡಿ, ಈ ಸ್ಟೇಟ್ಮೆಂಟ್ ಈ ಸ್ಟೇಟ್ಮೆಂಟ್ ಎಷ್ಟು ರಿವರ್ಸ್ ಆಗಿದೆ ಅಲ್ವಾ? ಸೊ ಒಂದು ಜೊತೆ ಬಾಹು ಅಂತೂ ಸಮಾಂತರವಾಗಿರ್ತವೆ ಚತುರ್ಭುಜದಲ್ಲಿ, ಅಂದರೆ ತ್ರಾಪಿಜ್ಯದಲ್ಲಿ ಒಂದು ಜೊತೆ ಸಮ ಇರಲೇಬೇಕು ನೋಡಿ, ಇದರಲ್ಲೂ ಇದೆಯಲ್ಲ. ಹಾಗಾಗಿ ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗಿದ್ದಾವೆ ಅನ್ನೋ ಸ್ಟೇಟ್ಮೆಂಟ್ ತಗೋಬೋದು. ಮುಂದಿನ ಪ್ರಶ್ನೆ, ಕೆಳಗಿನಂತೆ ಅಂಶಗಳನ್ನು ಹೊಂದಿರತಕ್ಕಂಥ ಚತುರ್ಭುಜಗಳನ್ನು ಗುರುತಿಸಿ ಅಂತ. ಸಮನ ಸಮವಾದ ನಾಲ್ಕು ಬಾಹುಗಳನ್ನು ಹೊಂದಿರತಕ್ಕಂಥ ಆಕೃತಿ ಯಾವುದು ಅಂತ ಕೊಟ್ಟಿದ್ದಾರೆ. ಏ ಬರ್ದ್ಬಿಡೋಣ, ಯಾವ್ದ್ಯಾವುದು ಸಮವಾದ ನಾಲ್ಕು ಬಾಹು ಹೊಂದಿರಬೇಕಂತೆ. ಒಂದು ವಜ್ರಾಕೃತಿ, ಹೌದಾ? ನೆಕ್ಸ್ಟು ಎರಡನೇದು ಯಾವ್ದು ಬರುತ್ತೆ? ಚೌಕ ಅಥವಾ ವರ್ಗ. ಚೌಕ ಅಥವಾ ವರ್ಗ. ನೆಕ್ಸ್ಟ್ ಬಿ ಬಿಗೆ ಬರೋಣ. ನಾಲ್ಕು ಲಂಬ ಕೋನಗಳನ್ನು ಒಂದು ಹೊಂದಿರಬೇಕಂತೆ. ಚೌಕ ಅಥವಾ ವರ್ಗ ಹೊಂದಿರುತ್ತೆ, ಹೌದಾ? ಚೌಕ ಅಥವಾ ವರ್ಗ. ನೆಕ್ಸ್ಟ್ ಆಯತ ನೋಡಿ. ಆಯತ ಇದು ಸಹ ನಾಲ್ಕು ಲಂಬ ಕೋನಗಳನ್ನು ಒಳಗೊಂಡಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಇದು ಮುಗಿಯುತ್ತೆ. ಮೂರನೇ ಪ್ರಶ್ನೆ, ಚೌಕವು ಯಾವಾಗ ಈ ಕೆಳಗಿನ ಆಕೃತಿ ಆಗುತ್ತೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಚತುರ್ಭುಜ ಯಾವಾಗ ಆಗುತ್ತೆ, ಎರಡನೇ ಸಮಾಂತರ ಚತುರ್ಭುಜ ಯಾವಾಗ ಆಗುತ್ತೆ, ವಜ್ರಾಕೃತಿ ಯಾವಾಗ ಆಗುತ್ತೆ, ಆಯತ ಯಾವಾಗ ಆಗುತ್ತೆ ಅಂತ ಒಂದೊಂದೇ ನೋಡ್ಕೊಂತ ಹೋಗೋಣ. ಮೊದಲನೇದು, ಒಂದು ವರ್ಗವು ನಾಲ್ಕು ಬಾಹುಗಳಿಂದ ಆಗಿರ್ತಕ್ಕಂಥ ಆಕೃತಿ ಆಗುತ್ತೆ. ಯಾವಾಗ? ವರ್ಗ ಅಂದ್ರೆ ಒಂದೇ, ಚೌಕ ಅಂದ್ರೆ ಒಂದೇ, ಹೌದಾ? ಹಾಗಾಗಿ ಅದು ನಾಲ್ಕು ಬಾಹುಗಳಿಂದ ಆಗಿದೆ. ಹಾಗಾಗಿ ಅದೊಂದು ಚತುರ್ಭುಜ. ಚತುರ್ಭುಜ ಅಂದರೆ ನಾಲ್ಕು ಬಾಹು ಹೊಂದಿರಬೇಕಪ್ಪ ಅಷ್ಟೇ. ಸೊ ಹಂಗಾಗಿ ಅದು ಏನೋ ಚೌಕ, ಆಯತ ಅಥವಾ ಚತುರ್ಭುಜ ಆಗುತ್ತೆ ಅಂತ. ನೆಕ್ಸ್ಟ್ ಸಮಾಂತರ ಚತುರ್ಭುಜ ಯಾವಾಗುತ್ತೆ ಅಂತ ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ನೋಡಿ, ಚೌಕವು ಸಮನಾದ ಅಭಿಮುಖ ಬಾಹುಗಳನ್ನು ಸಮಾಂತರವಾಗಿ ಹೊಂದಿದೆ ಅಂತ. ಅಂದರೆ ಅಭಿಮುಖ ಬಾಹುಗಳು ಸಮನಾಗೂ ಇರುತ್ತೆ, ಪ್ಲಸ್ ಸಮಾನಾಂತರವಾಗೂ ಇರುತ್ತೆ. ಆದ್ರಿಂದ ಅದು ಒಂದು ಸಮಾಂತರ ಚತುರ್ಭುಜ ಅಂತ ಇದೇ ಸ್ಟೇಟ್ಮೆಂಟ್ ತಗೋಬೋದು ನೋಡ್ರಿ. ಅಭಿಮುಖ ಬಾಹು ಏನಾಗಿದ್ದಾವೆ? ಪರಸ್ಪರ ಸಮ ಮತ್ತು ಸಮಾನಾಂತರ ಆಗಿದ್ದಾವೆ. ಹಾಗಾಗಿ ಇದು ಸಮಾಂತರ ಚತುರ್ಭುಜ ಆಗುತ್ತೆ ಅಂತ. ಇನ್ನು ಮೂರನೇ ಸ್ಟೇಟ್ಮೆಂಟು, ವಜ್ರಾಕೃತಿ ಯಾವಾಗುತ್ತೆ ಅಂತ. ವರ್ಗವು ತನ್ನ ನಾಲ್ಕು ಬಾಹುಗಳನ್ನು ಸಮನಾಗಿ ಹೊಂದಿರತಕ್ಕಂಥ ಸಮಾಂತರ ಚತುರ್ಭುಜ, ಹಾಗಾಗಿ ಅದು ಒಂದು ವಜ್ರಾಕೃತಿನೇ ಆಗಿದೆ ಅಂತ. ಅಂದ್ರೆ ನಾಲ್ಕು ಬಾಹುಗಳು ಸಮನಾಗಿರುತ್ತೆ ವಜ್ರಾಕೃತಿಯಲ್ಲಿ, ಹೌದಾ? ಹಂಗಾಗಿ ಅದು ಸರಿ ಅಂತ. ಇನ್ನು ನಾಲ್ಕು ಸ್ಟೇಟ್ಮೆಂಟು, ಆಯತ ಯಾವಾಗುತ್ತೆ ಅಂತ. ವರ್ಗವು ತನ್ನ ಪ್ರತಿಯೊಂದು ಕೋನವನ್ನು ಲಂಬ ಕೋನವಾಗಿ ಹೊಂದಿರತಕ್ಕಂಥ ಒಂದು ಸಮಾಂತರ ಚತುರ್ಭುಜ. ನೋಡಿ, ವರ್ಗದಲ್ಲಿ ಏನಾಗಿದೆ? ಪ್ರತಿ ಕೋನನೂ ಸಹ ತೊಂಬತ್ತು ಡಿಗ್ರಿ ಆಗಿದೆ, ಹೌದಾ? ಆಯತದಲ್ಲೂ ಅಷ್ಟೇ ತೊಂಬತ್ತು ಡಿಗ್ರಿ ಇರುತ್ತೆ. ಹಾಗಾಗಿ ಅದು ಒಂದು ಚೌಕ ಏನಾಗಿದೆ? ಆಯತ ಆಗತ್ತೆ ಅಂತ. ನಾಲ್ಕನೇ ಪ್ರಶ್ನೆ, ಕೆಳಗಿನ ಚತುರ್ಭುಜಗಳನ್ನು ಹೆಸರಿಸಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ. ಮತ್ತು ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರ್ತವೆ ಮತ್ತು ಕರ್ಣಗಳು ಪರಸ್ಪರ ಸಮನಾಗಿರ್ತವೆ. ಈ ಕರ್ಣಗಳು ಪರಸ್ಪರ ಅರ್ಧಿಸ್ತಕ್ಕಂಥ ಆಕೃತಿ ಯಾವುದು ಅಂತ. ಯಾವ್ದ್ಯಾವುದು ಮೊದಲನೇದರಲ್ಲಿ ಅಂತಂದರೆ ಸಮಾಂತರ ಚತುರ್ಭುಜ ಬರುತ್ತೆ, ವರ್ಗ ಬರುತ್ತೆ ಅಂದರೆ ಚೌಕ ಬರುತ್ತೆ, ವಜ್ರಾಕೃತಿ ಬರುತ್ತೆ, ಆಯತ ಬರುತ್ತೆ. ಇದೆಲ್ಲದರಲ್ಲಿ ಏನಾಗಿರುತ್ತೆ? ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ನೋಡ್ರಿ, ಇದೆಲ್ಲದರಲ್ಲೂ ನಾವು ಬರೆದ್ರೆ, ಹೌದಾ, ಎಲ್ಲದರಲ್ಲೂ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ.
ಹೌದಾ? ರೈಟ್. ಇನ್ನು ಕರ್ಣಗಳು ಪರಸ್ಪರ ಲಂಬಾರ್ಧಕ ಆಗಿರ್ತಕ್ಕಂಥ ಆಕೃತಿ ಯಾವುವು ಅಂತ ನೋಡೋದಾದರೆ ಅದು ವಜ್ರಾಕೃತಿ ಮತ್ತು ವರ್ಗ. ಕರ್ಣಗಳು ಪರಸ್ಪರ ಲಂಬಾಕೃತಿ ಲಂಬಾರ್ಧಕ ಆಗಿರ್ತವೆ, ಅಂದರೆ ನೈಂಟಿ ಡಿಗ್ರಿ ವಜ್ರಾಕೃತಿ ಮತ್ತು ಯಾವುದರಲ್ಲಿ ಚೌಕ ಅಥವಾ ವರ್ಗದಲ್ಲಿ ನೋಡಿ ನೈಂಟಿ ಡಿಗ್ರಿ, ಹೌದಾ? ನೈಂಟಿ ಡಿಗ್ರಿ ಇರ್ತವೆ. ನೆಕ್ಸ್ಟ್ ಕರ್ಣಗಳು ಸಮನಾಗಿರ್ತವೆ. ಯಾವ್ದ್ರಲ್ಲಿ ಕರ್ಣ ಸಮನಾಗಿರ್ತವೆ ಅಂದರೆ ವರ್ಗ ಮತ್ತು ಆಯತ, ಇವೆರಡೇ ಇವೆರಡೇ ಚಿತ್ರ ಯಾವುದು? ವರ್ಗ ಮತ್ತು ಆಯತ. ಕರ್ಣಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ಹ್ಞೂ ಸೊ ಇದರಲ್ಲಿ ಕರ್ಣಗಳು ಪರಸ್ಪರ ಸಮನಾಗಿರ್ತವೆ ಅಂತ ತಗೋಬೋದು. ಐದನೇ ಪ್ರಶ್ನೆ, ಆಯತವು ಒಂದು ಬಹಿರ್ವಕ್ರ ಚತುರ್ಭುಜ ಆಗಲಿಕ್ಕೆ ಕಾರಣವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋಗೋಣ ಏನು ಅಂತ. ನೋಡಿ, ಆಯತದ ಎಲ್ಲ ಶೃಂಗಗಳು ಹೊರಮುಖವಾಗಿರ್ತವೆ. ಇದು ಹೊರ ಅಂತಾಗಿದೆ, ಹೊರಮುಖವಾಗಿರ್ತವೆ ಹಾಗೂ ಕರ್ಣಗಳು ಆಯತದ ಒಳಭಾಗದಲ್ಲಿ ಇರ್ತವೆ. ಹಾಗಾಗಿ ಆಯತ ಒಂದು ಬಹಿರ್ವಕ್ರ ಚತುರ್ಭುಜ ಆಗತ್ತೆ ಅಂತ. ನೋಡಿ, ಆಯತ ಬರೆಯೋಣ ಇನ್ನೊಂದ್ಸರಿ. ನೋಡಿ, ಆಯತದ ಎಲ್ಲ ಶೃಂಗಗಳು ಏನಾಗಿದ್ದಾವೆ? ಒಳಭಾಗದಲ್ಲೇ ಇದ್ದಾವೆ, ಹೌದಾ? ಮತ್ತು ಆಯತದ ಕರ್ಣಗಳು ಒಳಭಾಗದಲ್ಲೇ ಇರುತ್ತೆ. ಸೊ ಹಾಗಾಗಿ ಆಯತ ಒಂದು ಬಹಿರ್ವಕ್ರ ಚತುರ್ಭುಜ ಅಂತ. ಹ್ಞೂ ಇಲ್ಲಿ ಇನ್ನು ಚಿತ್ರದಲ್ಲೂ ನಾವು ಮತ್ತೆ ನೋಡ್ಬೋದು ಇದನ್ನು. ನೋಡಿ, ಈ ಚಿತ್ರದಲ್ಲೂ ಸಹ ನೋಡ್ಬೋದು ನಾವು. ಆಯತದ ಎಲ್ಲ ಶೃಂಗ ಏನಾಗಿದೆ? ಹೊರಮುಖ ಆಗಿದ್ದವು, ಹೌದಾ? ಮತ್ತು ಅದರ ಕರ್ಣಗಳು ಆಯತದ ಒಳಭಾಗದಲ್ಲಿ ಇರ್ತವೆ. ಸೊ ಹಾಗಾಗಿ ಇದೊಂದು ಬಹಿರ್ವಕ್ರ ಚತುರ್ಭುಜ. ಕೊನೆಯ ಪ್ರಶ್ನೆ, ಆರನೇ ಪ್ರಶ್ನೆ, ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಆಗಿದೆ. ನೋಡಿ, ಎ ಬಿ ಸಿ ಇದೊಂದು ಲಂಬಕೋನ ತ್ರಿಭುಜ ಆಗಿದೆಯಂತೆ. ಓ ಬಿಂದುವು ಲಂಬಕೋನಕ್ಕೆ ಅಭಿಮುಖ ಬಾಹುವಿನ ಮಧ್ಯದಲ್ಲಿದೆ. ಲಂಬಕೋನ ಏನಿದೆ ನೋಡಿ, ಇದೇ ಲಂಬಕೋನ, ಹೌದಾ? ಇದಕ್ಕೆ ಆಪೋಸಿಟ್ ಇರತಕ್ಕಂಥ ಬಾಹುವಿನ ಮಧ್ಯ ಬಿಂದು ಆಗಿದೆಯಂತೆ. ಹ ಮತ್ತೆ ಎ ಬಿ ಸಿ ಬಿಂದುಗಳಿಂದ ಸಮ ದೂರದಲ್ಲಿದೆ. ಯಾಕಂತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಸಹಾಯ ಮಾಡಲು ಚುಕ್ಕೆ ಗೆರೆಗಳನ್ನು ಎಳೆಯಲಾಗಿದೆ ಅಂತ. ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಕೊಳ್ತಾ ಹೋಗೋಣ. ನೋಡಿ, ಮೊದಲನೇದು ಎರಡು ಲಂಬಕೋನ ತ್ರಿಭುಜಗಳು ಒಂದು ಆಯತವನ್ನು ಉಂಟು ಮಾಡಿದವು, ಹೌದಾ? ಒಂದು ಲಂಬಕೋನ, ಇದೊಂದು ಲಂಬಕೋನ ತ್ರಿಭುಜ, ಮೇಲೆ ಚುಕ್ಕಿ ಹಾಕಿರ್ತಕ್ಕಂಥದ್ದು ಒಂದು ಲಂಬಕೋನ ತ್ರಿಭುಜ, ಹೌದಾ? ಇಲ್ಲಿ ಓ ಬಿಂದು ಏನಿದೆ ಅದು ಎ ಸಿ ಮತ್ತು ಬಿ ಡಿಗಳ, ನೋಡಿ ಎ ಸಿ ಮತ್ತು ಬಿ ಡಿ ಇದರ ಮಧ್ಯ ಬಿಂದು ಆಗಿದೆ, ಹೌದಾ? ಅವು ಆಯತದ ಕರ್ಣಗಳು ಸಹ ಆಗಿದವು, ಹೌದಾ? ಎ ಸಿ ಮತ್ತು ಬಿ ಡಿ, ಎ ಸಿ ಮತ್ತು ಬಿ ಡಿ ಇವು ಕರ್ಣಗಳಾಗಿದ್ದವು. ಆಯತದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ, ಇದರ ಎಕ್ಸಾಕ್ಟ್ ಅರ್ಧ ಭಾಗ ಮಾಡುತ್ತೆ ಅಂತ. ಆದ್ದರಿಂದ ಏನು ಮೂರು ಸ್ಟೇಟ್ಮೆಂಟು ಅಂತಂದರೆ, ಮೊದಲನೇದಾಗಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ, ಎರಡನೇದು ಕರ್ ಕರ್ಣಗಳು ಪರಸ್ಪರ ಲಂಬಾರ್ಧಕ ಆಗಿರ್ತವೆ ಅಂತ. ನೆಕ್ಸ್ಟ್ ಮೂರನೇದು ಕರ್ಣಗಳು ಸಮನಾಗಿರ್ತವೆ ಅಂತ. ಹಾಗಾಗಿ ಓ ಬಿಂದು ಎ ಬಿ ಸಿ ಬಿಂದುಗಳಿಂದ ಸಮ ದೂರದಲ್ಲಿದೆ ಅಂತ ನಾವು ಹೇಳ್ದಂಗೆ ಆಗತ್ತೆ.